Then research style study ಮಾಡ್ತಾಯಿದ್ದೆ ನಾನು. ರಿಸರ್ಚ್ ಸ್ಟೈಲ್ ಸ್ಟಡಿ ಅಂತ ಅಂದರೆ ಏನಾದರೂ ಒಂದು ಒಂದು ವಿಚಾರ ತುರ್ತು ಪರಿಸ್ಥಿತಿ ಬಗ್ಗೆ ತಿಳ್ಕೊಬೇಕು ಅಂದರೆ ನಾಲ್ಕೈದು ಪುಸ್ತಕಗಳು ಇಟ್ಕೊಂಡು ಯಾರ್ಯಾರು ಏನು ಹೇಳಿದ್ದಾರೆ ಅಂತ ತಿಳ್ಕೊಂಡು ಅದನ್ನು ನಾನು ಅನಾಲಿಸಿಸ್ ಮಾಡ್ಕೊತ ಕೂತ್ಕೋತಾ ಇದ್ದೆ. ಅಲ್ಲಿಗೆ ನನ್ನ ಒಂದು ಇಡೀ ದಿನ ಆ ಮೂರು article important three fifty two, three fifty six, three sixty ಅಲ್ಲೇ ಮುಳುಗೋಗ್ಬಿಡ್ತಿದ್ದೆ ನಾನು. This is not good for competitive exam. Competitive ಎಕ್ಸಾಮಲ್ಲಿ ನಿಮಗೆ ರಿಸರ್ಚನ್ನು ಕೇಳಲ್ಲ. ನಾನು ಏನು ರಿಸರ್ಚ್ ಸ್ಟೈಲ್ ಮಾಡಲ್ ಸ್ಟಡಿ ಮಾಡಿದ್ನೋ ಅದಕ್ಕಾಗಿನೇನೋ ನನ್ನ ಗ್ರಾಚಾರಕ್ಕೆ ಪ್ರೊಫೆಸರಾಗಿ ಕುತ್ಕೊಂಡಿದ್ದೀನಿ. ಈಗ ನಾನು ಹಣೆ ಬರ ಜೀವನ ಪೂರ್ತಿ ರಿಸರ್ಚ್ ಮಾಡ್ಕೊಂಡೇ ಇರಬೇಕು. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ರಿಸರ್ಚ್ ಸ್ಟೈಲ್ ಸ್ಟಡಿ ನೀಡಿಲ್ಲ. ನಾಲ್ಕೈದು ಪುಸ್ತಕ ಓದುವುದಕ್ಕಿಂತ ಒಂದು ಪುಸ್ತಕನ ನಾಲ್ಕೈದು ಸಲ ಓದೋದು ಇಂಪಾರ್ಟೆಂಟ್. ರಿಪೀಟೆಡ್ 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 ಓದಿದಾಗ ಆ ಪುಸ್ತಕದ ಪೇಜ್ಗಳು ಎಕ್ಸಾಮಲ್ಲಿ ಈ ಲೆಫ್ಟ್ ಸೈಡಲ್ಲಿತ್ತು, ಇಂಥ ಕಾಲಮಲ್ಲಿತ್ತು, ಈ ಕಡೆ ಬೋಲ್ಡಲ್ಲಿತ್ತಲ್ಲ, ನಾನಲ್ಲಿ ಅಂಡರ್ಲೈನ್ ಮಾಡಿದ್ನಲ್ಲ, ಆ ಮಟ್ಟಕ್ಕೆ ನೆನಪಿಗೆ ಬರುತ್ತೆ. ಒಂದು ಪುಸ್ತಕ ಈಗ ಪೊಲಿಟಿ ಓದ್ತಾ ಇದ್ದಾರೆ, Laxmikanth book is enough. D D Basu ಅವ್ರ ಪುಸ್ತಕ ಎಲ್ಲ ಸುಪ್ರೀಂ ಕೋರ್ಟ್ ಲಾಯರ್ಗಳಿಗೆ, ಹೈಕೋರ್ಟ್ ಲಾಯರ್ಗಳಿಗೆ ಬೇಕದು. ಸಾಮಾನ್ಯ ಸಣ್ಣ ಕೋರ್ಟ್ ಲಾಯರ್ಗಳು ಕೂಡ ನೀಡಿಲ್ಲ ಡಿ ಡಿ ಬಸು ಪುಸ್ತಕ. ಡಿಸ್ಟಿಕ್ ಕೋರ್ಟು, ತಾಲೂಕು ಕೋರ್ಟ್ ಲಾಯರ್ಗಳಿಗೆ ನೀಡಿಲ್ಲದ ಪುಸ್ತಕನ ನಾವು ತಗೊಂಡು ಯು ಪಿ ಎಸ್ ಸಿ ಎಕ್ಸಾಮಿಗೆ ಓದ್ತೀವಿ ಅಂದರೆ that's not use. ಸ್ನೇಹಿತರೆ, ಬ್ರೂಸ್ಲಿ ಅವ್ರದ್ದೊಂದು ಮಾತಿದೆ, ಸಾವಿರ ತರಹದ ಕಿಕ್ಗಳನ್ನು ಪ್ರಾಕ್ಟೀಸ್ ಮಾಡೋದ್ರ ಬಗ್ಗೆ ನಾನು ವರಿ ಮಾಡ್ಕೊಳ್ಳಲ್ಲ, ಒಂದು ಕಿಕ್ಕನ್ನು ಸಾವಿರ ಸಲಿ ಪ್ರಾಕ್ಟೀಸ್ ಮಾಡಿದನಲ್ಲ, ತೌಸಂಡ್ ಟೈಮ್ಸ್, ಅವನ ಬಗ್ಗೆ ನಾನು ವರಿ ಮಾಡ್ಕೋತೀನಿ. ಸಾವಿರ ತರಹ ಇಂಪಾರ್ಟೆಂಟ್ ಅಲ್ಲ, ಸಾವಿರ ಸಲ ಇಂಪಾರ್ಟೆಂಟ್. ಆ ಮಾತನ್ನು ಹೇಳ್ತಾರೆ ಬ್ರೂಸ್ಲಿ ಅವರು. ನೀವು ಅಷ್ಟೇ ಹತ್ತಾರು ಪುಸ್ತಕಗಳಿಗಿಂತ ಒಂದು ಪುಸ್ತಕನ ಹತ್ತಾರು ಸರಿ ಪ್ರಾಕ್ಟೀಸ್ ಮಾಡಿದ್ರೆ ಅಂದರೆ ಆಟೋಮೆಟಿಕ್ಲಿ ಸಕ್ಸಸ್ ಬರುತ್ತೆ. ನನ್ನ ಸೋಲಿಗೆ ಈ ರಿಸರ್ಚ್ ಬೇಸ್ಡ್ ಸ್ಟಡಿ ಕೂಡ ಒಂದು ರೀಸನ್ ಅನ್ಕೋತೀನಿ. ನೀವು ಅಷ್ಟೇ ವ ಇನ್ನೂ ಒಂದು ಬುಕ್ಕಲ್ಲಿ ಸರ್ ಕ ಎಲ್ಲ ಇರಲ್ಲ, ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕಡಿಮೆ ಇರುತ್ತೆ ಅಂದರೆ ಇನ್ನೊಂದು ಪುಸ್ತಕದಿಂದ ಯಾರಾದರೂ ಹೇಳಿದ್ದು ಅಥವಾ ಯಾರೋ ಸರಿಯಾದ ಮಾರ್ಗದರ್ಶಿಗಳಿದ್ದು ಅದು ಎಷ್ಟು ಬೇಕಷ್ಟು ಇಲ್ಲದೆ ಇರೋದೊಂದು ಪಿಕ್ ಮಾಡ್ಕೊಂಡು ನೀವು ಆ್ಯಡ್ ಮಾಡ್ಕೊಂಡ್ರಾಯ್ತು. ಸಮ್ ಟೈಮ್ ಸಮ್ ಪುಸ್ತಕಗಳಲ್ಲಿ ಕೆಲವೊಂದು ವಿಚಾರ ಮಿಸ್ ಆಗಿರುತ್ತೆ ನಿಜ. ಆ ಮಿಸ್ ಆಗಿರೋದನ್ನು ಮಾತ್ರ ಎತ್ಕೊಳ್ರಿ. ನೀವು ಇಡೀ ಬುಕ್ಕನ್ನು ಜೋಡಿಸ್ಕೊಂಡು ಇದಕ್ಕಿದು ಇವರು ಇದು ಮಿಸ್ ಮಾಡಿದ್ರು, ಈ ಆಥರ್ ಇದು ಹೇಳಿದ್ದಾರೆ, ಈ ಆಥರ್ ಇದು ಹೇಳಿದ್ದಾರೆ, ಸದಾಶಿವ ಬುಕ್ಕಲ್ಲಿ ಇದಿದೆ, ಕೆ ಎನ್ ಎ ಅವ್ರ ಬುಕ್ಕಲ್ಲಿ ಇದಿದೆ, ಇನ್ನೊಬ್ಬರ ಬುಕ್ಕಲ್ಲಿ ಇದಿದೆ, ನೀವು ಆಥರ್ನ ಅನಾಲಿಸಿಸ್ ಮಾಡ್ತಾ ಕೂರೋಷ್ಟು ಟೈಮ್ ಇಲ್ಲ ನಿಮ್ಮ ಹತ್ರ. ಆಥರ್ ಯಾರು ಅನ್ನೋದು ನಿಮಗೆ ಇಂಪಾರ್ಟೆಂಟ್ ಅಲ್ಲ, ನಾಲೆಡ್ಜ್ ಏನಿದೆ that's important. Okay ಸ್ನೇಹಿತರೆ, ಟೆಂತ್ ಪಾಯಿಂಟ್ ನನ್ನ ಮಿಸ್ಟೇಕ್ ಏನು ಅಂತಂದರೆ ಚೇಂಜ್ the path frequently. ಪದೇ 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 ನಾನು ಪಾತ್ ಬದಲಾಯಿಸ್ತಾ ಬಂದೆ. ನನಗೆ ಯು ಪಿ ಎಸ್ ಸಿ ಮಾಡಬೇಕು ಅಂತ ಗೋಲ್ ಇದೆ, ಬಟ್ ಯು ಪಿ ಎಸ್ C ಗೋಲ್ಗೆ reach ಆಗಿ ನಾನು ಅಂದ್ಕೊಂಡಿದ್ದು ಫಸ್ಟ್ ಒಂದು ಜಾಬ್ ಇರಬೇಕು, ಆಮೇಲೆ ನಾನು ಮೇಲಕ್ಕೆ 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 ಹತ್ತುತ್ತಾ ಬರಬೇಕು ಅಂತ ಅಂದ್ಕೊಂಡು ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗಿ, ಹೈಸ್ಕೂಲ್ ಟೀಚರ್ ಆಗಿ, ಎಫ್ ಡಿ ಎಗೆ ಬರೆದು, ಆರ್ ಎಸ್ ಐಗೆ ಬರೆದು, ಹಿಂಗೆ ಯಾವುದಾದ್ರು ಎಕ್ಸಾಮ್ಗಳು ಪಾಸ್ ಮಾಡಿದೆ. ಬಟ್ ರಿಪೋರ್ಟ್ ಆಗಿಲ್ಲ F D A R S ಐಗೆಲ್ಲ. ಹಿಂಗೆ ಏನೇನೋ ಮಾಡ್ತಾ ಕೂತ್ಕೊಂಡೆ. Then K S I S ಆದರೂ ಸೀರಿಯಸ್ ಆಗಿ ಮಾಡ್ದ ಅಂದರೆ ಅವಾಗೆಲ್ಲ ಎರಡು ಆಪ್ಷನ್ಸ್ ಇತ್ತು ಮೊದಲು. ಈಗಂತೂ ಕೆ ಎಸ್ ಅಲ್ಲಿ ಆಪ್ಷನ್ನೇ ಇಲ್ಲ, I A S ಅಲ್ಲಿ ಒಂದು ಆಪ್ಷನ್ ಇದೆ. ಆಪ್ಷನಲ್ಗಳನ್ನು ನಾನು H E P history, economic, political political science student. ಆದರೆ ನಾನು ಅಲ್ಲಿ ತಗೊಳ್ತಾ ಇದ್ದಿದ್ದು ಸೋಷಿಯಾಲಜಿ ಚಾಯ್ಸ್ ಮಾಡ್ತಿದ್ದೆ. ಯಾರೋ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅವರು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಚಾಯ್ಸ್ ಮಾಡ್ತಾಯಿದ್ದೆ.
ಬೇಕಾಬಿಟ್ಟಿ ಯಾರೋ ಗೈಡ್ ಕೊಟ್ಟರು, ಈ ವರ್ಷ ಒಂದು ಚಾಯ್ಸ್ ಇರುತ್ತೆ, ಮುಂದಿನ ವರ್ಷ ಇನ್ನೊಂದು ಚಾಯ್ಸ್ ಇರುತ್ತೆ, ಅದ್ರ ಮುಂದಿನ ವರ್ಷ ಮತ್ತೊಂದು ಚಾಯ್ಸು. ಹೀಗೆ ಪದೇ ಪದೇ ಪಾತ್ ಚೇಂಜ್ ಮಾಡೋದ್ರಿಂದ ನನ್ನ ಮೇನ್ ಸ್ಕೋರ್ ಆಗ್ತಿರಲಿಲ್ಲ. ನಾನು ಪ್ರಿಲಿಮ್ಸಲ್ಲಿ ಸ್ಟೇಟ್ಗಲ್ಲಿ ಬೆಸ್ಟ್ ಹಂಡ್ರೆಡಲ್ಲಿ ಬರ್ತಿದ್ದೆ, ನ್ಯಾಷನಲ್ಲಿ ಬೆಸ್ಟ್ ತೌಸಂಡ್ ಒಳಗಿರ್ತಿದ್ದೆ ಯು ಪಿ ಎಸ್ ಸಿಲಿ, ಬಟ್ ಮೇನ್ಸಲ್ಲಿ ಸ್ಕೋರ್ ಆಗ್ತಾ ಇರಲಿಲ್ಲ. ರೀಸನ್ ಏನು ಅಂದರೆ ಪದೇ ಪದೇ ಪಾತನ್ನು ಬದಲಾಯಿಸ್ತಿದ್ದು. ಪದೇ ಪದೇ ಪಾತ್ ಬದಲಾಯಿಸೋದು ಯಾವತ್ತೂ ಯಶಸ್ಸನ್ನು ತಂದ್ಕೊಡಲ್ಲ. Be careful. ನೀವು ಪಾತನ್ನು ರೈಟಾಗಿ ಇಟ್ಕೋಬೇಕು. ಸ್ಪೆಷಲಿ ಯು ಪಿ ಎಸ್ ಸಿನವರು ನಿಮ್ಮದು ಆಪ್ಷನಲನ್ನು ಮೊದಲೇ ಡಿಸೈಡ್ ಮಾಡ್ಕೊಳ್ಳಿ. Do or die ಅದನ್ನೇ ಮಾಡ್ಬೇಕು ನೀವು. ಪದೇ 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 ಒಂದು ಸರಿಗೆ ಇನ್ನೊಂದು ಸರಿಗೆ ಆಪ್ಷನಲ್ ಬದಲಾಯಿಸಿರಿ ಅಂದರೆ ಮತ್ತು ಹೊಸದಾಗಿ ನೀವು ರೀಅಲೈನ್ ಆಗಬೇಕಾಗತ್ತೆ. That's why ಭಾಳ ಕೇರ್ಫುಲ್ಲಾಗಿ ಪಾತ್ ಚೇಂಜ್ ಮಾಡದೆ ಇರುವಂತೆ ಜರ್ನಿ ಮಾಡುವಂಥ ಪ್ರಯತ್ನ ಮಾಡೋಣ. ಜೊತೆಗೆ ಸ್ನೇಹಿತರೆ, have a smart goal. Smart goal ಬಗ್ಗೆ ನಾನು ಇದೇ ಬೂಟ್ ಕ್ಯಾಂಪಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಸ್ಪೆಸಿಫಿಕ್ ಆದ ಗೋಲ್ ಇರಬೇಕು, ಮೆಜುರಬಲ್ ಗೋಲ್ ಇರಬೇಕು, ಅಟೈನೇಬಲ್ ಸಾಧಿಸಬಹುದಾದ ಗೋಲ್ ಇರಬೇಕು, ರಿಯಲಿಸ್ಟಿಕ್ ಅದನ್ನು ನಂಬಬಹುದಾದ ನಿಜವಾದ ಗುರಿ ಇರಬೇಕು. ಹೇಗೆಗೋ ಭ್ರಮೆ ಇಟ್ಕೊಳ್ಳೋದಲ್ಲ. ಟೈಮ್ ಬೌಂಡ್, ಇಂಥ ಕಾಲದೊಳಗೆ ನಾನು ಮುಗಿಸ್ತೀನಿ ಆ ಥರದ ಗೋಲ್ ಇರಬೇಕು. ಆ ಗೋಲ್ಗೆ ತಕ್ಕಂಗೆ ನೀವು ಎಕ್ವಿಪ್ ಮಾಡ್ಕೋಬೇಕು ನಿಮ್ಮನ್ನು. ಎಕ್ವಿಪ್ ಅಂದರೆ ನೀವು ಏನು ಸೈನಿಕರು ಶಸ್ತ್ರಾಸ್ತ್ರ ಏನು ಇಟ್ಕೊಂಡು ರೆಡಿ ಆಗ್ತಾರೋ, ನೀವು ನಿಮಗೆ ಬೇಕಾದ ಪುಸ್ತಕಗಳು ಅದು ಇದು ಏನು ಬೇಕದನ್ನ ಇಟ್ಕೊಂಡು ಪರ್ಫೆಕ್ಟ್ ಎಕ್ವಿಪ್ ಆಗಬೇಕು. ಮತ್ತು ಪದೇ ಪದೇ ಡಿಸ್ಟ್ರಾಕ್ಟ್ ಆಗಬಾರ್ದು ಬೈ ಬ್ಯಾಡ್ ಅಡ್ವೈಸ್. ಬ್ಯಾಡ್ ಅಡ್ವೈಸಿಂದ ನಾನು ಡಿಸ್ಟ್ರಾಕ್ಟ್ ಆಗಿದ್ದೀನಿ. ಹೇಳಿದ್ನಲ್ಲ, ಪೊಲಿಟಿಕಲ್ ಸೈನ್ಸ್ ಯಾಕೆ ತಗೋತೀಯ ನೀನು, ಗೋ ಫಾರ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ಇದು ನಿಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಪೊಲಿಟಿಕಲ್ ಸೈನ್ಸಲ್ಲಿ ಪ್ರೊಫೆಸರ್ ಆಗೋಕ್ಕೆ ಬೇಕಾದಷ್ಟು ಡೀಪ್ ಸ್ಟಡಿ ಮಾಡಿಕೊಂಡ ನಾನು ಯಾರ್ದೋ ಅಡ್ವೈಸ್ ಕಾರಣಕ್ಕೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಗೆ ಹೋಗ್ತೀನಿ. ಅಲ್ಲೂ ಸಕ್ಸಸ್ ಆಗಿಲ್ಲ, ಅಲ್ಲೂ ಫೆ ಇಲ್ಲೂ ಸಕ್ಸಸ್ ಆಗಿಲ್ಲ, ಫೇಲ್. ಕೊನೆಗೆ ಫೈನಲಿ ಇಲ್ಲಿ ಬಂದು ಪೊಲಿಟಿಕಲ್ ಸೈನ್ಸ್ ಪ್ರೊಫೆಸರಾಗಿ ಕೂರೋ ಪರಿಸ್ಥಿತಿ ಬಂತು. ಅದೇ ಪೊಲಿಟಿಕಲ್ ಸೈನ್ಸನ್ನು ಕಂಟಿನ್ಯೂ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಗೆದ್ಬಿಡ್ತಿದ್ದೇನೋ ಗೊತ್ತಿಲ್ಲ. ಸೊ ಚೇಂಜ್ ಪಾತನ್ನು ಮಾಡೋಕ್ಕೆ ಹೋಗಬಾರ್ದು.